ಈ ಧರ್ಮಸ್ಥಳದ ವಿಚಾರದಲ್ಲಿ ಇಷ್ಟೆಲ್ಲ ಪ್ರಬುದ್ಧರಾಗಿದ್ದೇವೆ ಟೆಕ್ನಾಲಜಿ ಇದೆ ಟೆಕ್ನಾಲಜಿನ ನಾವೆಲ್ಲ ಬಳಸ್ತಾ ಇದೇವೆ ಸರ್ ಟೆಕ್ನಾಲಜಿನ ನಾವೆಲ್ಲ ಬಳಸ್ತಾ ಇದ್ದೇವೆ ಬಟ್ ಆದರೆ ತನಿಖೆ ಕಾರ್ಯಕ್ಕೆ ಮಾತ್ರ ಒಳ್ಳೆ ಸ್ಟೋನೇಜ್ ಸ್ಟೋನೇಜ್ ಎಸ್ ಐ ಟಿ ಅಂತ ಹೇಳಬೇಕಾಗುತ್ತೆ ಏನಕ್ಕೆ ಅಂತಂದ್ರೆ ಈಗ ನೋಡಿ ಒಂದು ಗ್ರೌಂಡ್ ಸ್ಕ್ಯಾನಿಂಗ್ ಸ್ಕ್ಯಾನರ್ ತಗೊಂಬಂದ್ಬಿಟ್ರೆ ನೈಂಟಿ ಪರ್ಸೆಂಟ್ ಕೆಲಸ ನೈಂಟಿ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೋಗ್ಬಿಡುತ್ತೆ ಇನ್ಫಾರ್ಮೇಶನ್ ಎಸ್ ಐ ಟಿ ಅಧಿಕಾರಿಗಳು ಸರ್ಕಾರವನ್ನು ಅಪ್ರೋಚ್ ಮಾಡಿದರೆ ಸ್ಕ್ಯಾನರ್ ಅನ್ನ ಟಿ ವಾಂಟ್ ಸ್ಕ್ಯಾನರ್ಸ್ ಎಸ್ ಐ ಟಿಗೆ ಸ್ಕ್ಯಾನರ್ ಅನ್ನ ಬಳಸ್ತೀವಿ ಅಂತ ಹೇಳಿದ್ರೆ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸ್ಕ್ಯಾನರ್ ಅನ್ನ ಬಳಸಬೇಡಿ ಅಂತ ಮೌಖಿಕವಾಗಿ ಹೇಳಿದಾರಂತೆ ಸೊ ಪ್ರಶ್ನೆ ಏನಪ್ಪ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಸ್ಕ್ಯಾನರ್ ಬಳಸಬೇಡ ಅಂತ ಅಧಿಕಾರಿಗಳಿಗೆ ತಡೆ ಹಾಕಕ್ಕೆ ಏನ್ ಇಂಟ್ರೆಸ್ಟ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಫಸ್ಟ್ ಪಾಯಿಂಟು ಎರಡನೇ ಪಾಯಿಂಟು ಸ್ಕ್ಯಾನರ್ ಬಳಸಲಿಕ್ಕೆ ಮೂರು ಆಪ್ಷನ್ಸ್ ಇದೆ ಒಂದು ನಮ್ಮ ಆರ್ಕಾಲಜಿಕಲ್ ಸರ್ವೆ ಅಥಾರಿಟಿ ಆಫ್ ಇಂಡಿಯಾನ ಬಳಸ್ಬೋದು ಅವ್ರ ಬಳಿ ಸ್ಕ್ಯಾನರ್ಸ್ ಇದೆ ಅವರೇ ಬಂದು ಈ ಎಕ್ಸ್ಕವೇಷನ್ಗೆ ಸ್ಕ್ಯಾನ್ ಮಾಡಿ ಏನಾಗುತ್ತೆ ಈಗ ಭೀಮಾ ಹೇಳ್ತಾ ಇರೋದು ನೂರು ನೂರು ಎಣಗಳನ್ನ ಅಂತ ಭೀಮಾ ಹೇಳಿದ್ರೆ ಸ್ಕ್ಯಾನರ್ ತಗೊಂಬಂದ್ರೆ ಅಲ್ಲಿ ಅಕಸ್ಮಾತು ಅಲ್ಲಿ ಅಕಸ್ಮಾತು ಸ್ಕ್ಯಾನರ್ ಮಾ ಸ್ಕ್ಯಾನ್ ಮಾಡಿದಾಗ ನಿಮ್ಗೊಂದು ಮೂರು ಸಾವಿರ ಬಾಡಿ ಸಿಕ್ಕಾಕಂತಾವೆ ಸ್ಕ್ಯಾನರ್ ಅಲ್ಲಿ ನಿಮ್ಗೆ ಭೀಮನ್ ಮೇಲೆ ಡಿಪೆಂಡ್ ಆದ್ರೆ ಭೀಮನ್ ಗೆಲ್ ಗೊತ್ತಿದೆ ಹೇಳ್ತಾನೆ ಭೀಮಾ ಬಿಟ್ಟು ಬೇರೆ ಬೇರೆ ಜನನೂ ಅಷ್ಟೇ ಹೊಡೆದಾಕಿ ಮುಚ್ಚಾಕಿದ್ದಾರೆ ಮೂರು ಇಲಾಖೆನ ನಾವು ಕರ್ಸ್ಕೊಬೇಕಾಗತ್ತೆ ಒಂದು ಬೆಳ್ತಂಗಡಿ ಪೊಲೀಸರು ಈ ಹೆಣಗಳನ್ನ ಯಾರು ಊತಿದ್ರು ಯಾಕೆ ಸುಮ್ಮನೆ ಇದ್ರು ಬೆಳ್ತಂಗಡಿ ಪೊಲೀಸರು ಬೆಳ್ತಂಗಡಿ ಪೊಲೀಸರಿಗೆ ಸಮನ್ಸ್ ಇಶ್ಯೂ ಮಾಡ್ಬೇಕಾಗತ್ತೆ ಅವ್ರನ್ನ ಅವ್ರನ್ನ ಕರ್ಸ್ಬೇಕು ಎಸ್ ಐ ಡಿ ಅವರು ಎರಡನೇದಾಗಿ ಫಾರೆಸ್ಟ್ ಅಫಿಷಿಯಲ್ಸ್ ಈ ಕಾಡಲ್ಲಿ ಈ ಕಾಡಲ್ಲಿ ಎಣಗಳನ್ನ ಊತಿದ್ರೆ ಫಾರೆಸ್ಟ್ ಅವರು ಹೆಂಗ್ ಸುಮ್ಮನೆ ಇದ್ರು ಮೂರನೇದಾಗಿ ಮೂರನೇದಾಗಿ ಪಂಚಾಯಿತಿ ಅವರು ನೆಟ್ಟು ಹೋಗಿ ಹೋಗಿ ಬರ್ತಾ ಇದೆ ಮೂರು ಮೂರು ಇಲಾಖೆಯವರನ್ನ ಈಗ ನಾವು ಐ ಟಿ ಅವ್ರ ಕರ್ಸ್ಕೊಳ್ಬೇಕು ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದು ಫಾರೆಸ್ಟ್ ಅಲ್ಲಿ ಎಣ ಊಣಂಗಿಲ್ಲ ಊತಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಜವಾಬ್ದಾರಿ ಬರಬೇಕಾಗುತ್ತೆ ಎರಡನೇದಾಗಿ ಬೆಳ್ತಂಗಡಿ ಪೊಲೀಸರು ಅಷ್ಟೇನೆ ಅವ್ರು ಗೊತ್ತಿಲ್ಲದ್ರೆ ಬೆಳ್ತಂಗಡಿ ಪೊಲೀಸರು ಕಾರಣಕರ್ತರ ಆಗ್ತಾರೆ ಕಾರಣ ಯಾಕೆಂದ್ರೆ ಬೆಳ್ತಂಗಡಿ ಪೊಲೀಸರು ಹದಿನಾರು ವರ್ಷದ ಸೂಸೈಡ್ ರೆಕಾರ್ಡ್ಸ್ನ ಸುಟ್ಟಾಕ್ರೆ ಅದು ಈ ಇನ್ಸಿಡೆಂಟ್ ಆಗದ್ಮೇಲೆ ಸೊ ಮೂರನೇದಾಗಿ ಪಂಚಾಯತಿ ಆ ಧರ್ಮಸ್ಥಳ ಸುತ್ತಮುತ್ತ ಇರುವಂತ ಪಂಚಾಯತಿ ಅವರು ಏನೋ ಇದಕ್ಕೆ ಬರ್ತಾರೆ ಏನಕ್ಕೆ ದೇವಲ್ಕ ಅವರು ಕೂಡ ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡಬೇಕಾಗತ್ತೆ ನಮಗೆ ಸ ಎಸ್ ಐ ಟಿ ಅವರು ಸರ್ಕಾರಕ್ಕೆ ಕೇಳಿದಾರಂತೆ ಸ್ಕ್ಯಾನರ್ ಬಳಸ್ಬೋದಾ ಅಂತ ಸ್ಕ್ಯಾನರ್ ಬಳಸಿದ್ರೆ ಅಗಿಯೋದು ಕಡಿಮೆ ಆಗುತ್ತೆ ಆಮೇಲೆ ಸರ್ಕಾರ ಅಥವಾ ಡಿ ಕೆ ಶಿವಕುಮಾರ್ ಯಾಕೆ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಅಲ್ಲಿ ಭೀಮಾ ತೋರಿಸ್ತಾ ಇರೋದು ಒಂದು ನೂರು ಹೆಣ ಅಂತಂದರೆ ಸ್ಕ್ಯಾನರ್ ಬಳಸಿದ್ರೆ ಅಲ್ಲಿರುವಂತ ಸಾವಿರಾರು ಅನಧಿಕೃತ ಎಣ ಎಲ್ಲ ಸಿಕ್ಕಾಕೊಂಡ್ಬಿಡುತ್ತೆ ಯಾವ್ಯಾರು ಊಟ ಹಾಕಿದ್ರೆ ಗೊತ್ತಿಲ್ಲ ಬಟ್ ಸ್ಕ್ಯಾನರ್ ಬಳಸಿದ್ರೆ ಸಾವಿರಾರು ಎಣಗಳು ಊತ ಹಾಕಿರೋ ಹಣಗಳು ಸಿಕ್ಕಾಕೊಂಡ್ಬಿಡ್ತದೆ ಹಂಗಾಗಿ ಸರ್ಕಾರ ಈ ಟೆಕ್ನಾಲಜಿನ ಬಳಸಕ್ಕೆ ಹಿಂದೆ ಟೋಡಿತಾ ಇದೆ ಸಂವೇರ್ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಅವ್ರಿಗೆ ಸ್ಕ್ಯಾನ್ ಮಾಡಿ ಅಂತ ಕೊಟ್ರೆ ಭೀಮಾ ಏನ್ ತೋರಿಸೋದು ಸಾವಿರ ಭೀಮಾನ ಹಾಕ್ರೆ ಆ ಗ್ರೌಂಡ್ ಡಿಟೆಕ್ಟಿಂಗ್ ಸ್ಕ್ಯಾನರ್ ಭೀಮ ಭೀಮಾ ತೋರ್ಸೋದ್ಕಿಂತ ಸ್ಕ್ಯಾನರ್ ತೋರಿಸೋ ವಿಚಾರ ಇದೆಯಲ್ಲ ದಟ್ ಈಸ್ ಗೋಯಿಂಗ್ ಟು ಮೈಂಡ್ ಬ್ಲೋವಿಂಗ್ ಟೆಕ್ನಾಲಜಿ ಇಸ್ ವೆರಿ ವೆರಿ ಮೈಂಡ್ ಬ್ಲೋಯಿಂಗ್ ಈ ಮೈಂಡ್ ಬ್ಲೋಯಿಂಗ್ ಟೆಕ್ನಾಲಜಿಯನ್ನ ಈ ಮೈಂಡ್ ಬ್ಲೋಯಿಂಗ್ ಮೈಂಡ್ ಬ್ಲೋಯಿಂಗ್ ಟೆಕ್ನಾಲಜಿಯನ್ನು ಬಳಸಿದ್ರೆ ಆ ಧರ್ಮಸ್ಥಳದ ಕಾಡಿನಲ್ಲಿ ಸುತ್ತಮುತ್ತ ಅಲ್ಲಿ ಒಂದೇ ಜಾಗ ಅಲ್ಲ ಇಡೀ ಧರ್ಮಸ್ಥಳ ಸುತ್ತಮುತ್ತ ಡ್ರೋನ್ ಸ್ಕ್ಯಾನ್ ಮಾಡಿದ್ರೆ ನನಗನ್ಸುತ್ತೆ ಒಂದು ಐದಾರು ಸಾವಿರ ಎಣಗಳು ಸಿಕ್ಕಾಕಳ್ತವೆ ಕಳ್ತವೆ ಅಂತ ನನಗನ್ಸ್ತಾ ಇದೆ ಯಾರಿಗೆ ಅಂತ ಗೊತ್ತಿಲ್ಲ ಹಾಗಾಗಿ ಎಸ್ ಐ ಡಿ ಅವರು ಸ್ಕ್ಯಾನರ್ ಬಳಸಲೇಬೇಕು ನಿಮಗೆ ಎಲ್ಲೂ ಹೋಗುವಂತ ಅವಶ್ಯಕತೆ ಇಲ್ಲ ಮೂರು ಆಪ್ಷನ್ ಇದೆ ಒಂದು ಇಂಡಿಯನ್ ಡಿಫೆನ್ಸ್ ಬಳಿ ಸ್ಕ್ಯಾನರ್ಸ್ ಇದೆ ಅವರ ಅಸಿಸ್ಟೆಂಟ್ ತಗೊಳ್ಬಹುದು ಆರ್ಕಾಲಜಿಕಲ್ ಅಥಾರಿಟಿ ಆಫ್ ಇಂಡಿಯಾ ಅವರ ಅಸಿಸ್ಟೆಂಟ್ ತಗೊಬಹುದು ಇಲ್ಲ ಬೇಡಪ್ಪ ಅಂದ್ರೆ ಪಕ್ಕದಲ್ಲೇ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ ಅವರು ಕೊಟ್ಬಿಟ್ರೆ ಅವ್ರು ಇರೋ ಬರ ಎಲ್ಲ ಮಾರ್ಕ್ ಮಾಡಿಕೊಡ್ತಾರೆ ಎಲ್ಲೆಲ್ಲಿ ಊತಾಕ್ರೆ ಅಂತ ಆರಾಮಾಗಿ ಎತ್ತಬಹುದು ಆಮೇಲೆ ಎಕ್ಸುಮೇಷನ್ಗೆ ಅದಕ್ಕೂ ಕೂಡ ಟೆಕ್ನಾಲಜಿ ಇದೆ ಮಿಷನ್ ಇದೆಯಂತೆ ಅದೊಂದು ಒಂದೊಂದು ಎರಡು ಕೋಟಿ ಆಗ್ಬಹುದು ಅದು ತಗೊಂಬಂದ್ರೆ ಎಕ್ಸಾಕ್ಟ್ ಆಗಿ ಅಲ್ಲಿ ಎಲ್ಲಿದೆ ಅದನ್ನೇ ನಿಮ್ಗೆ ಎತ್ಕೊಡುವಂತ ಮಿಷನ್ಸ್ ಇದೆ ಅದ್ಯಾವುದೋ ಜೆ ಸಿ ಬಿ ಪೋಕೆನ್ ತಗೊಂಡ್ಬಂದು ಇರೋಬರ ಜಾಗನೆಲ್ಲ ಅಗದು ಹಾಳು ಮಾಡಾಕ್ತೀರಾ ದಯಮಾಡಿ ಟೆಕ್ನಾಲಜಿಯನ್ನ ಬಳಸಬೇಕು ಇಂಡಿಯೋ ಆಫ್ ಸೈನ್ಸ್ ಅಸಿಸ್ಟೆಂಟ್ ತಗೊಳ್ಬಹುದು ತಾವು ಆರ್ಕಾಲಜಿ ಇಂಡಿಯಾ ಆಮೇಲೆ ಎಸ್ ಐ ಟಿ ಅವರು ಸರ್ಕಾರಕ್ಕೆ ಸ್ಕ್ಯಾನರ್ ಬಳಸ್ತೀವಿ ಅಂತ ಕೇಳಿದ್ರೆ ಎಸ್ ಐ ಟಿ ಐ ಮೀನ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬೇಡ ಅಂತ ಹೇಳ್ತಾ ಇದೆಯಂತೆ ಅದು ಡಿ ಕೆ ಶಿವಕುಮಾರ್ ಬೇಡ ಅಂತ ಯಾಕ್ರಿ ಡಿ ಕೆ ಶಿವಕುಮಾರ್ ಸ್ಕ್ಯಾನರ್ ಬಳಕೆ ಯಾಕ್ರಿ ಮಾಡಬಾರ್ದು ಏನ್ರೇ ಕೊಲೆಗಾರರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಗೊತ್ತಿಲ್ಲ ಕೇಳ್ತಾ ಇದ್ದೀವಿ ಹೇಳಿ ನಟು ಬಲ್ಟ್ ಜಗದೀಶ್ ಟೈಟ್ ಮಾಡ್ತೀವಿ ಅಂತೇನು ಹೇಳಕ್ ಹೋಗ್ಬಿಡಿ ನಮ್ ನಟು ಬಲ್ಟ್ ಆಲ್ರೆಡಿ ಟೈಟ್ ಆಗಿದೆ ನಾವೇ ಟೈಟ್ ಮಾಡ್ಕೊಂಬಿಡಿದೀವಿ ನಿಮ್ ಗಂಡ ಅವೆಲ್ಲ ಕೊಡದೇ ಇಲ್ಲ ಬಟ್ ಇವಾಗ ಸಮಸ್ಯೆ ಏನು ಅಂತಂದ್ರೆ ನಮ್ಗೆ ನಮ್ಗೆ ವಿ ವಾಂಟ್ ದ ಸ್ಕ್ಯಾನರ್ಸ್ ಟು ಬಿ ಯೂಸ್ಡ್ ಇನ್ ದಿಸ್ ಎಸ್ಕ್ಯುಮೇಶನ್ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ನಿನ್ನೆ ಒಬ್ಬೊಬ್ಬೊಬ್ಬೊಬ್ರೆ ಹೊಸಪುರ್ ಕಂಪ್ಲೇನ ಬರ್ತಾ ಇದ್ದಾರೆ ದಯಮಾಡಿ ಎಸ್ ಐ ಡಿ ಅವರು ಸ್ಕ್ಯಾನರ್ನ ಬಳಸಬೇಕು ಅಂತ ಕೇಳ್ಕೊಳ್ತಾ ಲೈವ್ ಅನ್ನ ಮುಗಿಸ್ತಾ ಇದೀನಿ ಸ್ಕ್ಯಾನರ್ ಫೋಟೋಗಳೆಲ್ಲ ಹಾಕಿದ್ದೀನಿ ತಾವು ವ್ಯೂವರ್ಸ್ ಹೇಳಬೇಕು ಸ್ಕ್ಯಾನರ್ ಬಳಸ್ಬೇಕಾ ಬೇಡವಾ ಸ್ಕ್ಯಾನರ್ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಸ್ಕ್ಯಾನರ್ ಬಳಸ್ಬೇಕಾ ಬೇಡ ನೀವೇ ಹೇಳಿ ಸ್ಕ್ಯಾನರ್ ಬಳಸಬೇಕಾ ಬೇಡ ನೀವೇ ಹೇಳಿ ಸ್ಕ್ಯಾನರ್ ಬಳಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಆಮೇಲೆ ಭೀಮಾ ಭೀಮನ್ ಗೊತ್ತಿಲ್ದ್ರೆ ಎಣಗಳು ಕೂಡ ಸಿಗುತ್ತೆ ಭೀಮನ್ ಗೊತ್ತಿಲ್ಲದ್ರೆ ಎಣಗಳು ಕೂಡ ಅಲ್ಲಿ ಸಿಗುತ್ತೆ ನಮ್ಗೆ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಸರ್ ಹಂಡ್ರೆಡ್ ಪರ್ಸೆಂಟ್ ಟೆಕ್ನಾಲಜಿ ಬಳಸಬೇಕು ಸರ್ ಟೆಕ್ನಾಲಜಿ ಇರದೆ ಬಳಸಕ್ಕೋಸ್ಕರ ಟೆಕ್ನಾಲಜಿ ಯಾಕೆ ಬಳಸಬೇಕು ಸ್ಕ್ಯಾನರ್ ಗ್ರೌಂಡ್ ಸ್ಕ್ಯಾನರ್ ಅನ್ನ ಎಸ್ ಐ ಟಿ ಅವರು ಬಳಸಲೇಬೇಕು ದಯಮಾಡಿ ಬಳಸಿ ಡಿ ಕೆ ಶಿವಕುಮಾರ್ ಅಡ್ಡ ಬರಕೋಬೇಡಿ ಅವ್ರ ಸ್ಕ್ಯಾನರ್ ಬಳಸಲಿ ಯಾಕೆ ಸ್ವಾಮಿ ಅಡ್ಡ ಬರ್ತೀರಂತೆ ನೀವು ಯಾಕೆ ಏನಾಗಿದೆ ನೀವ್ ಯಾಕೆ ಅಡ್ಡ ಹೋಗ್ತಾ ಇದೀರಾ ಓ ಆಶೀರ್ವಾದ ಪಡ್ಕೊಂಡಿದ್ದೀರಂತ ಆಶೀರ್ವಾದ ಸೈಡ್ಗಿರ್ಲಿ ಸದ್ಯಕ್ಕೆ ಸ್ಕ್ಯಾನರ್ ಬಳಸ್ಲಿ ಸ್ಕ್ಯಾನರ್ ಬಳಸ್ಬೇಕಾ ಗ್ರೌಂಡ್ ಗೆ ಸ್ಕ್ಯಾನರ್ ಬಳಸಿದ್ರೆ ಅವ್ರ ಇವ್ರನ್ನ ಅಂತ ಅವಶ್ಯಕತೆನೆ ಇಲ್ಲ ಭೀಮಾ ತೋರಿಸ್ದಿರೋದು ಸಿಕ್ಕಾಕಿಡ್ತದೆ ಓಕೆ ಆಮೇಲೆ ಬೆಲ್ಟಂಡಿ ಪೊಲೀಸ್ ಅವ್ರನ್ನ ಸಮನ್ಸ್ ಮಾಡಬೇಕು ಫಾರೆಸ್ಟ್ ಆಫೀಸರ್ನ ಸಮನ್ಸ್ ಮಾಡಬೇಕು ಪಂಚಾಯತಿ ಅವ್ರನ್ನ ಸಮನ್ಸ್ ಮಾಡಬೇಕು ಮೂರೂರ್ನ ಸಮನ್ಸ್ ಮಾಡಿ ಎಸ್ ಐ ಟಿ ತನಿಖೆ ಮಾಡಬೇಕು ಫಾರೆಸ್ಟ್ ಅವ್ರು ಹೆಂಗ ಉಣ್ಸಿದ್ರು ಈ ಅನಧಿಕೃತ ಹೆಣಗಳನ್ನ ಹೆಂಗ್ ಉಣ್ಸಿದ್ರು ಫಾರೆಸ್ಟ್ ಅವ್ರು ಪಂಚಾಯತಿ ಕಣ್ಣು ಹೆಂಗ್ ಕಣ್ಮುಚ್ಕೊಂಡ್ ಸುಮ್ನೆ ಇದ್ರು ಹೆಣ ಬೆಳ್ತಂಗಡಿ ಪೊಲೀಸರು ರೆಕಾರ್ಡ್ಸ್ ಎಲ್ಲ ಸುಟ್ಟಾಕ್ ಲೇ ಕಳ ಎಲ್ಲ ಕಳ್ಳರು ಬೆಳ್ತಂಗಡಿ ಪೊಲೀಸರು ಹ ಏನ್ ಕಾಳ್ಗೆ ಏನ್ ಕೆಲಸ ಮಾಡ್ತಿರೋ ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ ಇದು ಲುಕ್ ಅನ್ನ ಕೊಡೋದರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯೂ ಶಕ್ತಿ ಇದೆ ಅಂತ ನಂಬ್ತಾರೆ ಇನ್ನು ಇದನ್ನ ಕೆಲವರು ಚಪ್ಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂಥ ಕರುಂಗಲಿ ಮಾಲಿಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ವೆಬ್ಸೈಟ್ನಲ್ಲಿ ಕನುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದರೂ ಈ ಚಪ್ಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಸೆವೆನ್ ಡಬಲ್ ನೈನ್ ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಸಿಕ್ಸ್ ಸಿಕ್ಸ್ ಅಥವಾ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ